9ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಅಂಗವಾಗಿ ಗಂಗಾವತಿಯ ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮ್ಯಾನೇಜ್ಮೆಂಟ್ ಮತ್ತು ಸ್ಟಾಫ್ ಎಲ್ಲರೂ ಸೇರಿ ಈ ಪ್ರತಿಷ್ಠಿತ ಧನ್ವಂತರಿ ಅವಾರ್ಡನ್ನು 2024ನೇ ಸಾಲಿನಲ್ಲಿ ನನಗೆ ನೀಡಿರ್ತಾರೆ. ಇದಕ್ಕೆ ಸಹಕರಿಸತಕ್ಕಂಥ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗ ಹಾಗೂ ನನ್ನ ವೈದ್ಯ ಮಿತ್ರರಿಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಪ್ರಶಸ್ತಿಯು ನನ್ನ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಇನ್ನೂ ಹೆಚ್ಚಿಸುತ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾರಣ, ಪ್ರಶಸ್ತಿಯು ಹಿರಿಮೆ ಅನ್ನೋದಕ್ಕಂತೂ ನಮ್ಮ ಜವಾಬ್ದಾರಿಯನ್ನು, ಎಸ್ಪೆಷಲಿ ನನ್ನ ಆಯುರ್ವೇದ ಫೀಲ್ಡ್ನಲ್ಲಿ ಇನ್ನೂ ಹೆಚ್ಚಿನ ಒಂದು ಸೇವೆ ಮಾಡಲಿಕ್ಕೆ ಮತ್ತು ನನಗೆ ಮಹತ್ವದ ಆಕಾಂಕ್ಷೆ ಬರ್ತದೆ. ಮತ್ತೊಮ್ಮೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಿ ಸನ್ಮಾನಿಸಿದ್ದಕ್ಕಾಗಿ ಆ ಕಾಲೇಜಿನ ಆಡಳಿತ ಮಂಡಳಿಗೆ ಹಾಗೂ ಪ್ರಾಂಶುಪಾಲರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ನಿರಂತರ ಆಯುರ್ವೇದ ಸೇವೆಯಲ್ಲಿ ಆ ಸೇವೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಿರ್ತಾರೆ. ಇವಾಗಿನ ದಿನಗಳಲ್ಲಿ ಇರ್ತಕ್ಕಂಥ ಆಯುರ್ವೇದ ಪರಿಸ್ಥಿತಿಗೂ ನಾನು ಈ ಊರಿನಲ್ಲಿ ಬಂದು ಸ್ಟಾರ್ಟ್ ಮಾಡಿದಾಗಿರ್ತಕ್ಕಂಥ ಪರಿಸ್ಥಿತಿ ತುಂಬ ವ್ಯತ್ಯಾಸ ಇದೆ. 2004ರಲ್ಲಿ ನಾನು ಈ ಊರಿಗೆ ಬಂದು ಚನ್ನಬಸವನ ತಾತನ ಒಂದು ಕೃಪೆಯಿಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದಾಗೆ ಮೊದಲು ಆಯುರ್ವೇದ ಅಂದರೆ ಏನಂತ ಜನಕ್ಕೆ ಗೊತ್ತಿರಲಿಲ್ಲ. ಇಲ್ಲಿ ತುಂಬ ಕಠಿಣ ಪರಿಸ್ಥಿತಿ ಅಂತ ಹೇಳ್ಬೋದು. ಆ ಟೈಮ್ನಲ್ಲಿ ನಮಗೇನಂತಂದರೆ ಇಲ್ಲಿ ಜನ ಸಹಕರಿಸಿ ನನ್ನ ಮೇಲೆ ವಿಶ್ವಾಸ ಇಟ್ಟು, ಆ್ಯಕ್ಚುಲಿ ಏನಂತಂದರೆ ನನ್ನ ಹಳೆ ಹಾಸ್ಪಿಟ್ಲಲ್ಲಿ ಯಾವುದೇ ರೀತಿ ಫೆಸಿಲಿಟಿ ಇಲ್ಲಾಂದರೂ ಕೂಡ ಚಿಕಿತ್ಸೆಗೆ ಒಂದು ಸಹಕರಿಸಿ ನನ್ನನ್ನು ಪ್ರೋತ್ಸಾಹಿಸಿ ಈ ಎತ್ತರಕ್ಕೆ ತೊಗೊಂಬಂದಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಗಂಗಾವತಿ ಜನ ಮತ್ತು ಸುತ್ತಮುತ್ತ ಇರ್ತಕ್ಕ ನಾಗರಿಕರು ಕೂಡ ನನ್ನ ಯಶಸ್ಸಿನಲ್ಲಿ ಪಾಲನ್ನು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಖುಷಿ ಅನಿಸುತ್ತೆ. ಯಾಕಂದರೆ ಅವ್ರ ಸಹಕಾರ ಮತ್ತು ಅವರ ಒಂದು ಪ್ರೋತ್ಸಾಹ ಇರಲಿಲ್ಲ ಅಂದರೆ ಕೂಡ ನಾನು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ ಅನಿಸುತ್ತೆ. ಇವತ್ತು ಆಯುರ್ವೇದ ನನ್ನ ಈ ಹೊಸಳ್ಳಿ ರೋಡ್ನಲ್ಲಿ ಆಸ್ಪತ್ರೆ 10 ಹಾಸಿಗೆ ಆಸ್ಪತ್ರೆ ಮಾಡಿಕೊಂಡು ಎಲ್ಲ ರೀತಿಯ ಫೆಸಿಲಿಟಿ ಕೊಟ್ಟು, ಕ್ಷಾರಸೂತ್ರ ಮತ್ತು ಏನಂತಂದರೆ ಪಿಸ್ತುಲಾ, ಫೈಲ್ಸ್, ಮೂಲವ್ಯಾಧಿಗೆ ಮೇಡಮ್ ಅವ್ರದ್ದು ಅಂದರೆ ನನ್ನ ಮಿಸ್ಸಸ್ ಡಾಕ್ಟರ್ ರಾಧಿಕಾ ಅರಳಿ ಅವರು ಮತ್ತು ಪಂಚಕರ್ಮದಲ್ಲಿ ನನ್ನ ಸೇವೆ ನಿರಂತರವಾಗಿರುತ್ತೆ. ಜನನು ಕೂಡ ಈ ಸೇವೆಯಿಂದ ಖುಷಿ ಪಟ್ಟಿದ್ರು ಅಂತಂದು ಹೇಳಲಿಕ್ಕೆ ಖುಷಿ ಅನಿಸುತ್ತೆ ನನಗೆ.